ಎಲ್ಲರಿಗೂ ನಮಸ್ಕಾರ. ನಿಮಗೊಂದು ಮಾಹಿತಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರ ಮಾಹಿತಿ. ಮೊದಲಿಗರು ಕುವೆಂಪು. ಇವರಿಗೆ ಒಂದು 1963ರಲ್ಲಿ ಶ್ರೀ ರಾಮಾಯಣ ದರ್ಶನಂ ಕೃತಿಗೆ ಈ ಒಂದು ಬಿರುದು ಸಿಕ್ಕಿತು. Da Ra Bendre, ವರ್ಷ 1973, ಕೃತಿ ನಾಲ್ಕು ತಂತಿಯ ಕಥೆಗಳು. ಈ ಒಂದು ಕೃತಿಗೆ ಇವರಿಗೆ ಪ್ರಶಸ್ತಿ ದೊರಕಿತು. ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಇವರಿಗೆ 1983ರಲ್ಲಿ ಕನ್ನಡ ಸಾಹಿತ್ಯಕ್ಕೆ ಸಮಗ್ರ ಕೊಡುಗೆ, ವಿಶೇಷ ಉಲ್ಲೇಖ ಚಿಕ್ಕವೀರ ರಾಜೇಂದ್ರ. ಶಿವರಾಮ ಕಾರಂತ್ 1977ರಲ್ಲಿ ಮೂಕಜ್ಜಿಯ ಕನಸುಗಳು ಈ ಒಂದು ಕೃತಿಗೆ ಇವರಿಗೆ ಈ ಒಂದು ಬಿರುದು ದೊರಕಿತು. ವಿಕೃ ಗೋಕಾಕ್ 1990ರಲ್ಲಿ ಇವರಿಗೆ ಕನ್ನಡ ಸಾಹಿತ್ಯಕ್ಕೆ ಸಮಗ್ರ ಕೊಡುಗೆ ಕೃತಿಗೆ ದೊರಕಿತು. You are Ananthamurthy, ವರ್ಷ 1994, ಇವರಿಗೂ ಕನ್ನಡ ಸಾಹಿತ್ಯಕ್ಕೆ ಸಮಗ್ರ ಕೊಡುಗೆ ಈ ಒಂದು ಕೃತಿಗೆ. ಗಿರೀಶ್ ಕಾರ್ನಾಡ್ 1998ರಲ್ಲಿ ಕನ್ನಡ ಸಾಹಿತ್ಯ ಸಮಗ್ರ ಕೊಡುಗೆಗೆ ಇವರಿಗೆ ಪ್ರಶಸ್ತಿ ಲಭಿಸಿತು. ಚಂದ್ರಶೇಖರ್ ಕಂಬಾರ ಇವರಿಗೆ 2010ರಲ್ಲಿ ಕನ್ನಡ ಸಾಹಿತ್ಯಕ್ಕೆ ಸಮಗ್ರ ಕೊಡುಗೆ ಈ ಒಂದು ಕೃತಿಗೆ ಪ್ರಶಸ್ತಿ ಲಭಿಸಿದ್ದು. ನಮ್ಮ ಕನ್ನಡ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು. ನನ್ನ ಮಾಹಿತಿ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ಸ್ ಮಾಡಿ. Thank you so much.